ನಮಸ್ಕಾರ ಗೆಳೆಯರೇ, Russia ಮತ್ತು ಬೆಲಾರಸ್ನ ದೇಶಗಳು ಜಂಟಿಯಾಗಿ ನಡೆಸುತ್ತಿರುವ ZAPAD two thousand twenty five ಪರಮಾಣು ಯುದ್ಧಾಭ್ಯಾಸವು ವಿಶ್ವದ ಗಮನ ಸೆಳೆದಿದೆ. ವಿಶೇಷವಾಗಿ ಈ ಯುದ್ಧಾಭ್ಯಾಸದಲ್ಲಿ ಭಾರತ ಭಾಗವಹಿಸುತ್ತಿರುವುದು ಪ್ರಮುಖ ಬೆಳವಣಿಗೆಯಾಗಿದೆ. ಗೆಳೆಯರೇ, ಇದು ಕೇವಲ ಒಂದು ಮಿಲಿಟರಿ ಡ್ರಿಲ್ ಅಲ್ಲ, ಬದಲಾಗಿ Russia ಮತ್ತು NATO ನಡುವಿನ ಸೈದ್ಧಾಂತಿಕ ಸಮರದ ಪ್ರತಿಬಿಂಬವಾಗಿದೆ. ಹಾಗೂ ಈ ಪರಿಸ್ಥಿತಿ ಭಾರತಕ್ಕೆ ಒಂದು ಸೂಕ್ಷ್ಮ ಸವಾಲನ್ನ ಒಡ್ಡಿದೆ. ಹೌದು, ಭಾರತ ಯಾವಾಗಲೂ ಶಾಂತಿ ಮತ್ತು ಸಮತೋಲನದ ಬಗ್ಗೆ ಮಾತನಾಡುವ ದೇಶ. ಈಗ Russia ಬೆಲಾರಸ್ನ ನ್ಯೂಕ್ಲಿಯರ್ ಡ್ರಿಲ್ ಅಲ್ಲಿ ಭಾಗವಹಿಸಿದೆ. ಸೊ ಈಗ ಇಂಥ ಪರಿಸ್ಥಿತಿಯಲ್ಲಿ ಭಾರತವು ತನ್ನ ಕಾರ್ಯತಂತ್ರವನ್ನು ಬದಲಾಯಿಸುತ್ತಿದೆ ಅಥವಾ ಸ್ನೇಹವನ್ನು ಕಾಪಾಡಿಕೊಳ್ಳುವ ವಿಷಯವೇ ಅನ್ನೋ ಪ್ರಶ್ನೆ ಉದ್ಭವಿಸುತ್ತಿದೆ. ಸೊ ಬನ್ನಿ ಗೆಳೆಯರೆ, ಈ ಎಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ZAPAD two thousand twenty five ಯಾಕಿಷ್ಟು ಮಹತ್ವ? ಸಾಮಾನ್ಯವಾಗಿ ಗೆಳೆಯರೆ, ಆನೆಗಳು ನಡೆದಾಗ ಕಾಡಿನ ಎಲ್ಲಾ ಪ್ರಾಣಿಗಳು ಎಚ್ಚರಗೊಳ್ಳುತ್ತವೆ. ಈಗ ಜಗತ್ತಿನಲ್ಲಿ ಅದೇ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ Russia ಮತ್ತು ಬೆಲಾರಸ್ ಜಂಟಿಯಾಗಿ ವಿಶ್ವದ ಅತಿ ದೊಡ್ಡ ಪರಮಾಣು ಯುದ್ಧಾಭ್ಯಾಸವಾದ ZAPAD two thousand twenty five ಅನ್ನ ಪ್ರಾರಂಭಿಸಿವೆ. ಈ ಯುದ್ಧಾಭ್ಯಾಸದ ಅತ್ಯಂತ ಆಶ್ಚರ್ಯಕರ ಅಂಶವೆಂದ್ರೆ ಭಾರತೀಯ ಸೇನೆಯು ಇದರಲ್ಲಿ ಭಾಗವಹಿಸ್ತಾ ಇರುವುದು. ಸಾಮಾನ್ಯವಾಗಿ ಶಾಂತಿ ಮತ್ತು ಸಮತೋಲನದ ಬಗ್ಗೆ ಮಾತನಾಡುವ ಭಾರತ ಈಗ Russia ಮತ್ತು ಬೆಲಾರಸ್ನ ನ್ಯೂಕ್ಲಿಯರ್ ಡ್ರಿಲ್ನ ಭಾಗವಾಗಿದ್ದು, ಇದು ಭಾರತ ತನ್ನ ನೀತಿಯನ್ನ ಬದಲಾಯಿಸುತ್ತಿದೆಯೇ ಅಥವಾ ದೋಸ್ತಿ ಉಳಿಸಿಕೊಳ್ಳುವ ಪ್ರಯತ್ನವೇ ಅನ್ನೋ ಪ್ರಶ್ನೆಗೆ ಕಾರಣವಾಗಿದೆ. ಗೆಳೆಯರೇ, ZAPAD ಅನ್ನೋದು ರಷ್ಯನ್ ಭಾಷೆಯಲ್ಲಿ ಪಶ್ಚಿಮ ಎಂದರ್ಥ ಹಾಗೂ ಈ ಹೆಸರು NATO ರಾಷ್ಟ್ರಗಳಿಗೆ ಸ್ಪಷ್ಟ ಸಂಕೇತವಾಗಿದೆ. ಈ ಅಭ್ಯಾಸವನ್ನು ಪ್ರತಿ ಎರಡು ವರ್ಷಕ್ಕೊಮ್ಮೆ Russia ಮತ್ತು ಬೆಲಾರಸ್ ದೇಶಗಳು ತಮ್ಮ ಸೈನಿಕ ಶಕ್ತಿಯನ್ನ ಈ ನ್ಯಾಟೋಗೆ ತೋರಿಸುವುದಕ್ಕಾಗಿ ನಡೆಸುತ್ತವೆ. ಆದರೆ ಈ ಬಾರಿ ಇದರಲ್ಲಿ ಪರಮಾಣು ಯೋಜನೆಗಳನ್ನು ಕೂಡ ಸೇರಿಸಲಾಗಿದೆ. ಬೆಲಾರಸ್ ರಕ್ಷಣಾ ಸಚಿವ ವಿಕ್ಟರ್ ಕ್ರೇನಿನ್ ಅವರು ಒರಿಜೆನಿಕ್ ಮಿಸೈಲ್ ಸಿಸ್ಟಮ್ ಮತ್ತು ಪರಮಾಣು ಶಸ್ತ್ರಾಸ್ತ್ರಗಳ ನಿಯೋಜನೆ ಪರೀಕ್ಷೆ ಇದರಲ್ಲಿ ಇರುವುದಾಗಿ ಖಚಿತಪಡಿಸಿದ್ದಾರೆ. ಹಾಗೂ ಇದು Russia ಮತ್ತು ಬೆಲಾರಸ್ ಈ ನ್ಯಾಟೋಗೆ ನೇರವಾಗಿ ಎಚ್ಚರಿಕೆ ನೀಡ್ತಾ ಇರುವುದನ್ನ ಸೂಚಿಸುತ್ತದೆ. ಹಾಗೇನೆ ಗೆಳೆಯರೆ, ಈ ಯುದ್ಧಾಭ್ಯಾಸದಲ್ಲಿ ಅತ್ಯಂತ ದೊಡ್ಡ ಆಶ್ಚರ್ಯಕರ ವಿಷಯವಂದ್ರೆ ಭಾರತ ಮತ್ತು ಪಾಕಿಸ್ತಾನದ ಭಾಗವಹಿಸುವಿಕೆ. ಹೌದು, ಇದಕ್ಕಾಗಿ ಭಾರತವು ತನ್ನ ಎಪ್ಪತ್ತು ಸದಸ್ಯರ ತಂಡವನ್ನ ಕಳುಹಿಸಿದೆ. ಇದರಲ್ಲಿ ಅರವತ್ತೈದು ಸೈನಿಕರು, ಏಳು ವಾಯುಪಡೆಯ ಮತ್ತು ಒಬ್ಬ ನೌಕಾಪಡೆಯ ಅಧಿಕಾರಿ ಇದ್ದಾರೆ. ಹಾಗೂ ಇದರಲ್ಲಿ ಕುಮಾಯೂನ್ ರೆಜಿಮೆಂಟ್ನ ಸೈನಿಕರು ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಗೆಳೆಯರೇ, ನಾವು ಯಾವುದೇ ಮಿಲಿಟರಿ ಬಣದ ಭಾಗವಲ್ಲ ಅಂತ ಯಾವಾಗಲೂ ಹೇಳುವ ಭಾರತ ಈಗ Russia ಬೆಲಾರಸ್ ಪರಮಾಣು ಯುದ್ಧಾಭ್ಯಾಸದಲ್ಲಿ ಸೇರಿದೆ. ಹಾಗೂ ಇದಕ್ಕೆ ಕಾರಣ ಸ್ಪಷ್ಟವಾಗಿದೆ. ಭಾರತ ಮತ್ತು Russia ನಡುವೆ ದಶಕಗಳಿಂದ ರಕ್ಷಣಾ ಸಂಬಂಧ ಇದೆ. ಭಾರತದ ಟ್ಯಾಂಕುಗಳು, ಮಿಸೈಲ್ಸ್ಗಳು ಮತ್ತು ಪರಮಾಣು ತಂತ್ರಜ್ಞಾನವು ಕೂಡ ರಷ್ಯಾದೊಂದಿಗೆ ಸಂಬಂಧ ಹೊಂದಿದೆ. ಸೊ ಅದಕ್ಕಾಗಿ ಕಷ್ಟದ ಸಮಯದಲ್ಲಿ ರಷ್ಯಾವನ್ನ ನಿರಾಶೆಗೊಳಿಸಲು ಭಾರತ ಬಯಸ್ತಾ ಇಲ್ಲ.
ಆದರೆ ಭಾರತ ಅಮೆರಿಕ ಮತ್ತು ಯುರೋಪ್ನೊಂದಿಗೆ ಉತ್ತಮ ಸಂಬಂಧವನ್ನು ಕೂಡ ಹೊಂದಿದೆ. ಗೆಳೆಯರೆ, ಈ ನಡೆಯ ಮೂಲಕ ಭಾರತ ತಾನು ಸಮತೋಲನದ ರಾಜಕಾರಣವನ್ನ ಹೇಗೆ ನಿರ್ವಹಿಸಬೇಕು ಅನ್ನೋದನ್ನ ಜಗತ್ತಿಗೆ ಮತ್ತೊಮ್ಮೆ ತೋರಿಸಿಕೊಟ್ಟಿದೆ. ಈ ಯುದ್ಧಾಭ್ಯಾಸದಲ್ಲಿ ಮತ್ತೊಂದು ದೊಡ್ಡ ಆಶ್ಚರ್ಯಕರ ವಿಷಯ ಅಂದ್ರೆ ಪಾಕಿಸ್ತಾನ ಕೂಡ ಭಾಗವಹಿಸುತ್ತಿರುವುದು. ಅಂದ್ರೆ ಪರಮಾಣು ಶಕ್ತಿ ಹೊಂದಿರುವ ಭಾರತ ಮತ್ತು ಪಾಕಿಸ್ತಾನ ಎರಡೂ ಒಂದೇ ಯುದ್ಧಾಭ್ಯಾಸದಲ್ಲಿ ಬೇರೆ ಬೇರೆ ಗುಂಪುಗಳಲ್ಲಿ ಒಂದೇ ವೇದಿಕೆಯಲ್ಲಿ ಇರಲಿವೆ. ಹಾಗೂ ಇದು ಆಪರೇಷನ್ ಸಿಂಧೂರ್ ನಂತರ ಮೊದಲ ಬಾರಿಗೆ ನಡೀತಾ ಇದೆ. ಇಬ್ಬರು ಶತ್ರುಗಳೆಂದು ಭಾವಿಸಲಾದ ದೇಶಗಳು ರಷ್ಯಾದ ಮಿಲಿಟರಿ ವೇದಿಕೆಯಲ್ಲಿ ಒಟ್ಟಿಗೆ ಕಾಣುತ್ತಿವೆ. ಹಾಗೂ ಇದು ರಷ್ಯಾದ ರಾಜತಾಂತ್ರಿಕ ವಿಜಯವಾಗಿದ್ದು ನ್ಯಾಟೋಗೆ ಹೊಸ ತಲೆನೋವನ್ನ ತಂದೊಡ್ಡಿದೆ. ಇದರಲ್ಲಿ ಜಾಗತಿಕ ಪಾಲ್ಗೊಳ್ಳುವಿಕೆಯ ಬಗ್ಗೆ ಹೇಳುವುದಾದ್ರೆ ZAPAD two thousand twenty five ರಲ್ಲಿ ಭಾರತ ಮತ್ತು ಪಾಕಿಸ್ತಾನ ಅಷ್ಟೇ ಅಲ್ಲದೆ Belarus, Bangladesh, Iran, Niger, Tajikistan ಮತ್ತು ಬುರ್ಕಿನಾ ಫಾಸೋ, ಮಾಲಿ ಮತ್ತು ಕಾಂಗೋದಂತಹ ಹಲವು ಆಫ್ರಿಕನ್ ದೇಶಗಳು ಸೇರಿವೆ. ಚೀನಾ, ಉತ್ತರ ಕೊರಿಯಾ, ಕ್ಯೂಬಾ, ಮಯನ್ಮಾರ್, ಯುಎಇ ಮತ್ತು ಉಜ್ಬೇಕಿಸ್ತಾನ್ ವೀಕ್ಷಕ ರಾಷ್ಟ್ರಗಳಾಗಿವೆ. ಗೆಳೆಯರೇ, ಇದು ಕೇವಲ ಮಿಲಿಟರಿ ಡ್ರಿಲ್ ಅಲ್ಲ, ಬದಲಾಗಿ Russia ಮತ್ತು ಬೆಲಾರಸ್ನ ಪರವಾಗಿ ಏಷ್ಯಾ, ಆಫ್ರಿಕಾ ಮತ್ತು ಲ್ಯಾಟಿನ್ ಅಮೆರಿಕಾದ ದೇಶಗಳು ಒಟ್ಟಾಗಿ ನಿಂತಿರುವುದನ್ನು ತೋರಿಸುವ ಜಾಗತಿಕ ಮೈತ್ರಿಕೂಟದ ಪ್ರದರ್ಶನವಾಗಿದೆ. ಹಾಗಾದ್ರೆ ಇದರಿಂದ ಯುರೋಪ್ ಯಾಕೆ ಭಯಗೊಂಡಿದೆ? ಸೊ ನೋಡಿ ಗೆಳೆಯರೆ, ಈ ಯುದ್ಧಾಭ್ಯಾಸದ ಸ್ಥಳವೇ ಯುರೋಪ್ನ ಭಯಕ್ಕೆ ಕಾರಣ. ಈ ರಿಹರ್ಸಲ್ ಸುವಾಲ್ಕಿ ಕಾರಿಡಾರ್ ಬಳಿ ನಡೀತಾ ಇದೆ. ಇದು ಪೋಲೆಂಡ್ ಮತ್ತು ಲಿಥುವೇನಿಯಾ ನಡುವಿನ ಒಂದು ಕಿರಿದಾದ ಭೂಭಾಗ ಹಾಗೂ ಇದು ಬಾಲ್ಟಿಕ್ ರಾಷ್ಟ್ರಗಳನ್ನ NATO ಜೊತೆ ಜೋಡಿಸುತ್ತದೆ. Russia ಮತ್ತು ಬೆಲಾರಸ್ ಈ ಕಾರಿಡಾರ್ ಅನ್ನು ವಶಪಡಿಸಿಕೊಂಡ್ರೆ ಎಸ್ಟೋನಿಯಾ, ಲಾಟ್ವಿಯಾ ಮತ್ತು ಲಿಥುವೇನಿಯಾ ನ್ಯಾಟೋದಿಂದ ಸಂಪರ್ಕ ಕಳೆದುಕೊಳ್ತಾವೆ. ಇದು ನ್ಯಾಟೋದ ದುರ್ಬಲ ಭಾಗವಾಗಿದ್ದು Russia ಅವರ ಅದೇ ನರವನ್ನ ಹಿಡಿದಿದೆ. ಆದ್ದರಿಂದಲೇ ಈ ಪೋಲೆಂಡ್, ಲಿಥುವೇನಿಯಾ ಮತ್ತು ಉತ್ತರ ಯುರೋಪಿಯನ್ ದೇಶಗಳು ಕೂಡ ದೊಡ್ಡ ಪ್ರಮಾಣದ ಸೈನಿಕ ಅಭ್ಯಾಸಗಳನ್ನ ಪ್ರಾರಂಭಿಸಿವೆ. ಲಕ್ಷಾಂತರ ಸೈನಿಕರು, ಟ್ಯಾಂಕುಗಳು ಮತ್ತು ವಿಮಾನಗಳನ್ನು ಈ ಚಿಕ್ಕ ಪ್ರದೇಶದಲ್ಲಿ ನಿಯೋಜಿಸಲಾಗಿದೆ. ಗೆಳೆಯರೇ, Russia ಮತ್ತು ನ್ಯಾಟೋದ ಸೇನೆಗಳು ಒಂದೇ ಸ್ಥಳದಲ್ಲಿ ಮುಖಾಮುಖಿಯಾಗಿ ಅಭ್ಯಾಸ ಮಾಡ್ತಾ ಇರುವುದು ಆತಂಕಕಾರಿಯಾಗಿದೆ. ಯಾಕಂದ್ರೆ ಒಂದ್ ವೇಳೆ ಆಕಸ್ಮಿಕವಾಗಿ ಒಂದು ಗುಂಡು ಹಾರಿದರೂ ಮೂರನೇ ವಿಶ್ವ ಯುದ್ಧ ಪ್ರಾರಂಭವಾಗಬಹುದು. ಕೆಲವು ಎಕ್ಸ್ಪರ್ಟ್ ಅವರ ಪ್ರಕಾರ ಇದು ಕೇವಲ ಸೈಕಲಾಜಿಕಲ್ ವಾರ್ಫೇರ್. ರಷ್ಯಾದ ಪರಮಾಣು ಯುದ್ಧದ ಪರಿಣಾಮ ಎಲ್ಲರ ನಾಶಕ್ಕೆ ಕಾರಣವಾಗ್ತದೆ ಅಂತ ಎಲ್ರಿಗೂ ಗೊತ್ತಿದೆ. ಆದ್ರೆ ಅದು NATO ದೇಶಗಳ ಮೇಲೆ ಒತ್ತಡ ಹೇರುವುದಕ್ಕಾಗಿ ಬಯಸ್ತಾ ಇದೆ. ಮತ್ತೊಂದೆಡೆ ಕೆಲವು ಎಕ್ಸ್ಪರ್ಟ್ಸ್ ಅವರು ಇದು ನಿಜವಾದ ಪ್ರೀ ವಾರ್ ರಿಹರ್ಸಲ್ ಅಂತ ಎಚ್ಚರಿಸುತ್ತಾರೆ. ಯಾಕಂದ್ರೆ ಎಲ್ಲಾ ಯುದ್ಧಗಳು ರಿಹರ್ಸಲ್ ಇಂದಲೇ ಆರಂಭವಾಗ್ತವೆ ಮತ್ತು Russia ನಿಜವಾಗಿಯೂ ಸುವಾಲ್ಕಿ ಕಾರಿಡಾರ್ ಅನ್ನ ಗುರಿಯಾಗಿಸಿಕೊಂಡ್ರೆ NATO ಕೂಡ ಪ್ರತಿಕ್ರಿಯಿಸಬೇಕಾಗ್ತದೆ. ಹಾಗೂ ಗೆಳೆಯರೆ, ಭಾರತಕ್ಕೆ ಈ ಪರಿಸ್ಥಿತಿ ಅತ್ಯಂತ ಸೂಕ್ಷ್ಮವಾಗಿದೆ. ಒಂದ್ ಕಡೆ ಅಮೆರಿಕ ಮತ್ತು ಯುರೋಪ್, ಇನ್ನೊಂದ್ ಕಡೆ Russia. ಇಲ್ಲಿ ಭಾರತ ಎರಡೂ ದೇಶಗಳ ಜೊತೆಗಿನ ಸಂಬಂಧವನ್ನ ಹಾಳು ಮಾಡಿಕೊಳ್ಳುವುದಕ್ಕಾಗಿ ಬಯಸುವುದಿಲ್ಲ. ಆದ್ರೂ ಅದು ಈ ರಿಹರ್ಸಲ್ನಲ್ಲಿ ಭಾಗವಹಿಸಿ Russia ತನ್ನ ಜೊತೆ ನಿಲ್ಲುತ್ತದೆ ಅನ್ನೋ ಸಂಕೇತವನ್ನ ನೀಡಿದೆ. ಆದ್ರೆ ನಾಳೆಗೆ Russia ಮತ್ತು NATO ಮುಖಾಮುಖಿ ಆದ್ರೆ ಭಾರತ ಯಾರ ಪರವಾಗಿ ನಿಲ್ತದೆ ಅನ್ನೋದು ನಿಜವಾದ ಸವಾಲು. ಸದ್ಯಕ್ಕೆ ಈ ZAPAD two thousand twenty five ನ್ಯಾಟೋದ ಹೃದಯ ಬಡಿತವನ್ನು ಹೆಚ್ಚಿಸಿದ್ದು ಇಡೀ ಜಗತ್ತು ಈ ರಿಹರ್ಸಲ್ ಅತ್ತ ಉಸಿರು ಬಿಗಿ ಹಿಡಿದು ನೋಡ್ತಾ ಇದೆ. ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ.